ನಮಸ್ಕಾರ, welcome to Yo T V Kannada. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಎಲ್ಲರನ್ನೂ ಸೆಳೆದಿದ್ದು chikkaballapura ಕ್ಷೇತ್ರ. ಏಕೆಂದ್ರೆ ಅಲ್ಲಿನ ಗುರು ಶಿಷ್ಯರ ನಡುವಿನ ಕಾಳಗ ರೋಚಕವಾಗಿದ್ದ ಕಾರಣ ಇಡೀ ಕರ್ನಾಟಕದ ಚಿತ್ತ Chikkaballapura ದತ್ತ ಇತ್ತು. ಈ ರಣಕಣದಲ್ಲಿ ಪ್ರಭಾವಿ ಸಚಿವ ಡಾಕ್ಟರ್ ಸುಧಾಕರ್ರನ್ನು ಮಣಿಸಿ ಬೀಗಿದ್ದು ಪ್ರದೀಪ್ ಈಶ್ವರ್. ಈಗಲೂ ಈ ಕಾರಣದಿಂದ chikkaballapura ಗಮನ ಸೆಳೆಯುತ್ತಿದೆ. ಇದೀಗ ಸೋತು ಸುಣ್ಣವಾಗಿದ್ದ ಸುಧಾಕರ್ ಹೇಗಾದರೂ ಮಾಡಿ ಮತ್ತೆ ಕ್ಷೇತ್ರದಲ್ಲಿ ಹಿಡಿತ ಇಟ್ಟುಕೊಳ್ಳಬೇಕು ಎಂಬ ಆಸೆಯಲ್ಲಿ ಇರುವ ಸುಧಾಕರ್ಗೆ ಅವರದ್ದೇ ಪಕ್ಷದ ಯಲಹಂಕ ಶಾಸಕ ಎಸ್ ಆರ್ ವಿಶ್ವನಾಥ ಇವರಿಗೆ ತಿರುಪತಿಯಲ್ಲಿ ಶಾಕ್ ಅನ್ನ ನೀಡಿದ್ದಾರೆ. ಅರೆ, ಸುಧಾಕರ್ಗೆ ಶಾಕ್ ಅಂದ್ರೆ ಏನು ಅಂತೀರಾ? ಈ ಸ್ಟೋರಿಯನ್ನ ಕೊನೆವರೆಗೂ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಹೌದು, chikkaballapur ಲೋಕಸಭೆ ಕ್ಷೇತ್ರಕ್ಕೆ ಟಿಕೆಟ್ ನನಗೆ ಸಿಗುತ್ತದೆ ಎಂದು ಬಿಜೆಪಿ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಬೀಗುತ್ತಿದ್ದಾರೆ. ಈಗಾಗಲೇ ಅವರು ಪ್ರಚಾರ ಸಂಘಟನೆ ಕಾರ್ಯ ಕೂಡ ಆರಂಭಿಸಿದ್ದಾರೆ. ಕ್ಷೇತ್ರದ ದೇವಮೂಲೆಯಿಂದ ಪ್ರಚಾರ ಶುರು ಮಾಡಿರುವ ಸುಧಾಕರ್ ಅವರಿಗೆ ಬಿಜೆಪಿ ಹೈಕಮಾಂಡ್ ಹಾಗೂ ಜೆಡಿಎಸ್ ನಾಯಕರಿಬ್ಬರು ನನಗೆ ಆಶ್ವಾಸನೆ ಕೊಟ್ಟಿದ್ದಾರೆ ಎಂದು ಹೇಳಿ ಅವರ ಪ್ರಚಾರಕ್ಕೆ ಭಂಗ ತಂದಿದ್ದಾರೆ. ಹಾಗಾದ್ರೆ chikkaballapura ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡುವುದಕ್ಕೆ ಇನ್ನೂ ಇಬ್ಬರು ಪ್ರಬಲ ನಾಯಕರು ಆಕಾಂಕ್ಷಿಗಳಾಗಿದ್ದಾರೆ. ಅವರ ನಡೆ ಏನು? ನಿಜವಾಗಿಯೂ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಬಿಜೆಪಿ ಹೈಕಮಾಂಡ್ ಟಿಕೆಟ್ ಖಾತ್ರಿ ಮಾಡಿದೆಯಾ? ಸುಧಾಕರ್ ಅವರ ಸ್ಪರ್ಧೆಗೆ ಜೆಡಿಎಸ್ ಕೂಡ ಒಪ್ಪಿಗೆ ಸೂಚಿಸಿದೆಯಾ ಎಂಬ ಬಗ್ಗೆ ಪ್ರಶ್ನೆಗಳು ಕೂಡ ಇದೀಗ ಭುಗಿಲೆದ್ದಿವೆ. ಆದ್ರೆ ಕೆ ಸುಧಾಕರ್ ನಾನೇ ಅಭ್ಯರ್ಥಿ ಎಂದು ಹೇಳಿಕೊಳ್ಳುತ್ತಿದ್ದಾರೆ. ಅವರು ದೆಹಲಿಯಲ್ಲಿ ನಾಯಕರನ್ನು ಭೇಟಿ ಮಾಡಿ ಕೂಡ ಬಂದಿದ್ದಾರೆ. ಜೆಡಿಎಸ್ ನಾಯಕರನ್ನು ಕೂಡ ಭೇಟಿ ಮಾಡಿದ್ದಾರೆ. ಅವರಿಗೆ ಯಾರು ಟಿಕೆಟ್ ಖಾತ್ರಿ ಮಾಡಿದ್ದಾರೋ ನಮಗೆ ಗೊತ್ತಿಲ್ಲ, ಆದ್ರೆ ವಿಶ್ವಾಸದಿಂದ ಸುತ್ತಾಡುತ್ತಿರುವುದಂತೂ ನಿಜ. ಹಾಗೆ ನೋಡಿದ್ರೆ Chikkaballapura ಕ್ಕೆ ಡಾಕ್ಟರ್ ಕೆ ಸುಧಾಕರ್ ಎಲ್ಲಾ ರೀತಿಯಿಂದಲೂ ಪ್ರಬಲ ಅಭ್ಯರ್ಥಿಯೇ, ಗೆಲ್ಲುವ ತಾಕತ್ತು ಕೂಡ ಅವರಿಗೆ ಇದೆ. ಆದ್ರೆ ಇದೇ ಕ್ಷೇತ್ರದಿಂದ ತಮ್ಮ ಪುತ್ರನನ್ನು ಕಣಕ್ಕಿಳಿಸುವುದಕ್ಕೆ ಯಲಹಂಕ ಶಾಸಕ ಎಸ್ ಆರ್ ವಿಶ್ವನಾಥ್ ಸಿದ್ಧತೆ ಕೂಡ ಮಾಡಿಕೊಳ್ಳುತ್ತಿದ್ದಾರಂತೆ. ಬಿಜೆಪಿಯಿಂದ ಮೂರು ಬಾರಿ ಶಾಸಕರಾಗಿರುವ ಎಸ್ ಆರ್ ವಿಶ್ವನಾಥ್ ಬಿಜೆಪಿಯಲ್ಲಿ ಪ್ರಭಾವಿ ನಾಯಕ. ಅವರು ತಮ್ಮ ಪುತ್ರ ಅಲೋಕ್ಗಾಗಿ chikkaballapura ಟಿಕೆಟ್ ಕೇಳುತ್ತಿದ್ದಾರಂತೆ. ಅವರು ಕೂಡ ತಮ್ಮ ಪುತ್ರನಿಗೆ ಟಿಕೆಟ್ ಸಿಗುತ್ತೆ ಎಂಬ ವಿಶ್ವಾಸದಲ್ಲಿಯೇ ಇದ್ದಾರಂತೆ. ಇದರಿಂದಾಗಿ ಸುಧಾಕರ್ಗೆ ಚಿಂತೆ ಮತ್ತೆ ಡಬಲ್ ಆಗಿದೆಯಂತೆ. ಈಗಾಗಲೇ ಎಸ್ ಆರ್ ವಿಶ್ವನಾಥ್ ಕೂಡ chikkaballapura ಕ್ಷೇತ್ರದಲ್ಲಿ ಪ್ರಚಾರವನ್ನ ಶುರು ಮಾಡಿದ್ದಾರೆ. ಇತ್ತೀಚೆಗೆ ದೊಡ್ಡಬಳ್ಳಾಪುರದ ಚಿಕ್ಕರಾಯಪ್ಪನಹಳ್ಳಿಯಲ್ಲಿ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರ ಭೋಜನ ಕೂಟ ಕೂಡ ಏರ್ಪಾಟು ಮಾಡಿದ್ದರು. ಜೊತೆಗೆ ಫೋನ್ ಮೂಲಕವೂ chikkaballapura ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ವಿಧಾನಸಭಾ ಕ್ಷೇತ್ರಗಳ ಮುಖಂಡರನ್ನು ಸಂಪರ್ಕಿಸುತ್ತಾ ಎಲ್ಲರ ವಿಶ್ವಾಸ ಗಳಿಸುವ ಪ್ರಯತ್ನ ಕೂಡ ಮಾಡುತ್ತಿದ್ದಾರೆ. ಮುಖ್ಯವಾಗಿ ಇತ್ತೀಚೆಗೆ Chikkaballapura ದ ಪ್ರಮುಖ ಬಿಜೆಪಿಯ ನಾಯಕರನ್ನು ತಿರುಪತಿಗೆ ಕರೆದುಕೊಂಡು ಹೋಗಿ ತನ್ನ ಪುತ್ರನಿಗೆ ಸಪೋರ್ಟ್ ಮಾಡಬೇಕು ಎಂದು ಪ್ರಮಾಣ ಮಾಡಿಸಿಕೊಂಡಿದ್ದಾರಂತೆ. ಇದೀಗ ಇದು ಸುಧಾಕರ್ಗೆ ಬಿಗ್ ವರಿ ಆಗಿದ್ದು ಏನು ಮಾಡಬೇಕು ಎಂಬ ಚಿಂತೆಯಲ್ಲಿ ಇದ್ದಾರಂತೆ. ಇನ್ನು ವಿಶ್ವನಾಥ್ ಅವರಿಗೂ ಸಾಕಷ್ಟು ಜನಬಲ ಇದೆ. ಅವರ ಪುತ್ರನಿಗೆ ಟಿಕೆಟ್ ಕೊಟ್ಟರು ದೊಡ್ಡ ಮಟ್ಟದ ಫೈಟ್ ನೀಡಬಹುದು, ಜೊತೆಗೆ ಗೆಲ್ಲೋದಕ್ಕೆ ಅವಕಾಶಗಳಿವೆ ಎಂದು ಕೂಡ ಹೇಳಲಾಗುತ್ತಿದೆ. ಆಪರೇಷನ್ ಕಮಲದ ವೇಳೆ ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಬಂದವರಲ್ಲಿ ಎಂಟಿಬಿ ನಾಗರಾಜ್ ಕೂಡ ಪ್ರಮುಖರು. ಅವರು ಅತ್ಯಂತ ಶ್ರೀಮಂತ ಹಾಗೂ ಪ್ರಭಾವಿ ನಾಯಕರು ಕೂಡ. ಆದ್ರೆ ಬಿಜೆಪಿಗೆ ಬಂದ ಮೇಲೆ ಎರಡು ಬಾರಿ ಸೋಲನ್ನು ಅನುಭವಿಸಿದ್ದಾರೆ. ಈಗಾಗಲೇ ಎಂಟಿಬಿ ಅವರಿಗೆ ವಯಸ್ಸಾಗಿದೆ ಕೂಡ. ಇದು ಕೊನೆ ಎಲೆಕ್ಷನ್ ನೋಡೇ ಬಿಡೋಣ ಎಂದು ಎಂಟಿಬಿ ತಯಾರಿ ಕೂಡ ನಡೆಸಿದ್ದಾರೆ. chikkaballapura ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲೇ ಹೊಸಕೋಟೆ ಬರುತ್ತಿದೆ. ಹೊಸಕೋಟೆ ಸುತ್ತಮುತ್ತ ಎಂಟಿಬಿ ನಾಗರಾಜ್ ಪ್ರಭಾವ ಇದೆ.
ಇಲ್ಲಿ ಬಿಜೆಪಿ ಗೆಲ್ಲಬೇಕಾದ್ರೆ ಹೊಸಕೋಟೆ ಕ್ಷೇತ್ರದ ಮತಗಳು ನಿರ್ಣಾಯಕವಾಗುತ್ತವೆ. ಈ ಕಾರಣಕ್ಕಾಗಿ ಕಳೆದ ಬಾರಿ ಬಚ್ಚೇಗೌಡ ಅವರು ಸುಲಭವಾಗಿ chikkaballapura ಕ್ಷೇತ್ರದಲ್ಲಿ ಗೆಲುವನ್ನ ಸಾಧಿಸಿದರು. chikkaballapura lok sabha ಕ್ಷೇತ್ರ ಒಂದು ರೀತಿಯಲ್ಲಿ ವಿಭಿನ್ನ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಜಾತಿ ಯಾವತ್ತೂ ಕೆಲಸ ಮಾಡಿಲ್ಲ. ಈ ಹಿಂದೆ ಈಡಿಗ ಸಮುದಾಯಕ್ಕೆ ಸೇರಿದ ಆರ್ ಎಲ್ ಜಾಲಪ್ಪ ಮೂರು ಬಾರಿ ಸಂಸದರಾಗಿದ್ದರು. ಆದ್ರೆ ಈ ಕ್ಷೇತ್ರದಲ್ಲಿ ಈಡಿಗ ಸಮುದಾಯದ ಮತಗಳು ಹತ್ತು ಸಾವಿರ ಕೂಡ ದಾಟುವುದಿಲ್ಲ. ಅದಕ್ಕೂ ಮುಂಚೆ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದ ವಿ ಕೃಷ್ಣರಾವ್ ಅವರು ಕೂಡ ಮೂರು ಬಾರಿ ಸಂಸದರಾಗಿದ್ದರು. ಈ ಕ್ಷೇತ್ರದಲ್ಲಿ ಬ್ರಾಹ್ಮಣ ಮತಗಳು ಕೂಡ ಹತ್ತು ಸಾವಿರ ದಾಟುವುದಿಲ್ಲ. ಇನ್ನು ವೀರಪ್ಪ ಮೊಯ್ಲಿ ಅವರು ಸವಿತಾ ಸಮಾಜದವರು. ಈ ಸಮುದಾಯದ ಮತಗಳು ಕೂಡ ಅತ್ಯಂತ ಕಡಿಮೆ ಇದೆ. ಆದರೂ ಕೂಡ ವೀರಪ್ಪ ಮೊಯ್ಲಿ ಅವರು ಎರಡು ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದರು. ಇದೆಲ್ಲ ನೋಡಿದ್ರೆ chikkaballapura ದ ಜನ ಜಾತಿಗಿಂತ ವ್ಯಕ್ತಿಗೆ ಮಣೆ ಹಾಕುತ್ತಾರೆ ಎಂದೇ ಹೇಳಬಹುದು. ಆದರೂ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಜಾತಿ ಹೆಚ್ಚು ಕೆಲಸ ಮಾಡಿತು. ಈ ಕಾರಣಕ್ಕಾಗಿಯೇ ಬಚ್ಚೇಗೌಡ ಗೆದ್ದಿದ್ದರು. ಸದ್ಯ ಬಿಜೆಪಿಯಲ್ಲಿ ಮೂವರು ಆಕಾಂಕ್ಷಿಗಳಿದ್ದಾರೆ. ಇದರಲ್ಲಿ ಎಸ್ ಆರ್ ವಿಶ್ವನಾಥ್ ಅವರ ಪುತ್ರ ಅಲೋಕ್ ಹಾಗೂ ಡಾಕ್ಟರ್ ಕೆ ಸುಧಾಕರ್ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ಎಂಟಿಬಿ ನಾಗರಾಜ್ ಕುರುಬ ಸಮುದಾಯದವರು. ಇಲ್ಲಿ ಕುರುಬ ಸಮುದಾಯದ ಮತಗಳು ಹೆಚ್ಚೇನೂ ಇಲ್ಲ. ಒಕ್ಕಲಿಗ, ಬಲಜಿಗ ಹಾಗೂ ದಲಿತ ಮತಗಳು ಈ ಭಾಗದಲ್ಲಿ ಹೆಚ್ಚಿವೆ. ಹೀಗಾಗಿ ಈ ಬಾರಿ ಎಲ್ಲಾ ಪಕ್ಷದವರು ವ್ಯಕ್ತಿ ಹಾಗೂ ಜಾತಿ ನೋಡಿ ಟಿಕೆಟ್ ಕೊಡುವ ಸಾಧ್ಯತೆ ಇದೆಯಂತೆ ಎಂದು ಕೂಡ ರಾಜಕೀಯ ವಲಯದಲ್ಲಿ ಮಾತುಗಳು ಕೇಳಿ ಬರುತ್ತಿವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.